ತಬಸುಮ್ ನಾಜ್ ನಿಮ್ಮ ಹೆಸರು? ತಬಸುಮ್ ನಾಜ್. ಜೋಪಾನ ಸರ್, ಬೇಸೋ ಜೋಪಾನ ಸರ್. ಮೇಡಮ್, ನಿಮ್ಮ ಹೆಸರಿಗೆ? ನಿಮ್ಮ ಹೆಸರಿಗೆ? ನಿಮ್ಮ ಹೆಸರಿಗೆ?
ತಬಸ್ಸುಮ್ ನಾಜ್.
ತಬಸುಮ್ ನಾಜ್. ಈಗ ನೀವು ಹಾಸನದಿಂದ ಬೆಂಗಳೂರು ಎಲ್ಲಿಂದ ಪ್ರಯಾಣ ಮಾಡ್ತೀರಿ? ಹಾಸನದಿಂದ ಬೆಂಗಳೂರಿಗೆ ಟಿಕೆಟ್ ಆಗಿದೆಯಾ ನಿಮ್ಮದು?
ಇಲ್ಲ, ನಮ್ಮ ಯಜಮಾನ್ರು.
ಆಗಿಲ್ಲ. ಅವ್ರು ಯಾರು? ನಿಮ್ಮ ಯಜಮಾನರು. ಅವರು ಟಿಕೆಟ್ ಮಾಡಿದಾರಾ?
ಹ್ಞೂ, ಮಾಡಿದ್ದಾರೆ.
ಮಾಡಿದ್ದಾರೆ. ನಿಮಗೆ ನೀವು ಟಿಕೆಟ್ ಕೇಳಲಿಲ್ಲ?
ನಾವು ಹಗ್ರೆಯಿಂದ ಬೆಂಗಳೂರು ಅಂತ ಹೇಳ್ದು.
ಹಾಂ, ಟಿಕೆಟ್ ನಿಮ್ಗೆ ಎಲ್ಲಿ ಕೊಟ್ಟರು ಕಂಡಕ್ಟ್ರು?
ಹಾಸನ.
ಕೊಟ್ಟರು. ಹಾಸನದಿಂದ ಬೆಂಗಳೂರು ಟಿಕೆಟು ಮಾಡಿದ್ದೀರಾ? ಮಾಡಲಿಲ್ಲ. ಕಂಡಕ್ಟ್ರ್ ಕೇಳಿದಿರಾ?
ಅವ್ರು ಕೇಳ್ಕೊಂಡು ಹೋದ್ರು, ನಾವು ಬೆಂಗಳೂರಿಗೆ ಕೊಟ್ಟಿದ್ದಾರಂತ ನಾವು ನೋಡಿ.
ನೋಡಲಿಲ್ಲ. ಕಂಡಕ್ಟ್ರಿಗೆ ಹಣ ಕೊಟ್ಟಿದ್ದೀರಾ?
ಇಲ್ಲ ಸರ್.
ಕಂಡಕ್ಟ್ರು ನಿಮ್ಮ ಆಧಾರ್ ಕಾರ್ಡ್ ನೋಡಿದಾರಾ?
ನೋಡಿದ್ದಾರೆ ಸರ್, ನೋಡಿದ್ದಾರೆ.
ನೋಡಿದ್ದಾರೆ. ನೀವು ಅವರು ನಿಮ್ಮ ಯಜಮಾನ್ರವರು
ಹೌದು.
ಎರಡು ಬೆಂಗಳೂರಿಗೆ ಕೇಳಿದಿರಾ?
ಹೌದು.
ನಿಮಗೆ ಅಲ್ಲಿಗೆ ಎಲ್ಲಿ ಕೊಟ್ಟರು?
ಹಗ್ರೆಯಿಂದ ಹಾಸನ.
ಹಾಸನದಿಂದ ಬೆಂಗಳೂರಿಗೆ ಟಿಕೆಟು ಕೊಡಲಿಲ್ಲ, ನೀವು ಕೇಳಲಿಲ್ಲ.
ಕೊಡ್ಲಿಲ್ಲ. ನಾನು ನೋಡ್ಲಿಲ್ಲ ಸರ್, ಬೆಂಗಳೂರಿಗೆ ಕೊಟ್ಟಿದ್ದಾರಂತೆ ನಾನು ಟಿಕೆಟ್.
ಹಾಂ,
ಅಗ್ರೆಲ್ಲ ರಶ್ ಇದ್ವಿ. ಅಗ್ರೆಲ್ಲ ಹತ್ತಿ ಹೋದಲ್ಲ ಅಣ್ಣ, ಎರಡು ಬೆಂಗಳೂರು ಅಂತ ನಾ ಇವ್ರ ಆಧಾರ ಕೊಟ್ಟರು, ನಾನು ದುಡ್ಡು ಚೀಟಿ ಕೊಟ್ಟು ಅಷ್ಟೇ.
ಸರಿ,
ಅಲ್ಲಿಂದ ನಿಂತ್ಕೊ ಬಂದಿದ್ದು ನಾವು.
ಆಯಿತು. ಕೊಡಿ ಸರ್, ಸ್ಟೇಟ್ಮೆಂಟ್ ಕೊಡಿ ಸರ್, ನನಗೆ ಸ್ಟೇಟ್ಮೆಂಟ್ ಕೊಡಿ ಬಸ್ ನನಗೆ. ಬಿಡಿ, ಅಡ್ರೆಸ್ ಬರ್ಸಿ ಸರ್. ಎಲ್ಲಿದೆ ಅಡ್ರೆಸ್ ಇದು? ಆಧಾರ್ ಕಾರ್ಡ್ ಅಡ್ರೆಸ್ ಎಲ್ಲಿದೆ? ಅಯ್ಯೋ ಬಿಡಿ ಸರ್, ಕಡೆ ಕೊಡಿ ಅಮ್ಮ, ಕೊಡಿ ಆಧಾರ್ ಕಾರ್ಡ್ ಕೊಡಿ ಅಮ್ಮ ನಿಮ್ಮದು. ಹೇಗೆ ಮಾಡ್ತೀರಿ ನೀವು? ಬರೀ ಹೆಸರು ಬರ್ಸಿರಿ ಹೇಗಾಗುತ್ತೆ? ಅದು ಹೇಳೋದು ಎಂತಕ್ಕೆ ಅದು? ತಬಸ್ಸುಮ್ ನಾಜ್. ನಿಮ್ಮ ಊರು ಯಾವುದಮ್ಮ?
ಹಳೆಬೀಡು ಹತ್ರ ಮೊಹಮ್ಮದ್ಪುರ.
ಏನು ಇದು? ಮಮದಾಪುರ, ಮಮದಾಪುರ, ಮಹಾದಾಪುರ, ಎಂತಪುರ?
ಹಾಂ, ಮೊಹಮ್ಮದ್ಪುರ. ಪುರ ಮೊಹಮ್ಮದ್ಪುರ ಅಂತ ಇದೆ.
ಮೊಹಮ್ಮದ್ಪುರ.
ಮಹಮ್ಮದ್ಪುರ.
ಹಾಂ,
ಬರ್ಸ್ಬೇಕು ಸರ್ ಆ ಕಡೆ ನೀವು. ನೋಡಿ, ಇವೆಲ್ಲ ಅಬ್ಸರ್ವ್ ಮಾಡಬೇಕು. ಮಹಮ್ಮದ್ಪುರ, ಮಹಮ್ಮದ್ಪುರ ಎಲ್ಲಿ ಇದು? ಇಂದ ಗಡದಳ್ಳಿಯಾ? ಗಡದಳ್ಳಿ,
ಗಟ್ಟಳ್ಳಿ ಗಟ್ಟಳ್ಳಿ.
ಘಟ್ಟದಹಳ್ಳಿ. ನೆಕ್ಸ್ಟ್ ಏನ್ ಬರುತ್ತೆ ಇಲ್ಲಿ? ಗಡದಹಳ್ಳಿ. ಪೋಸ್ಟ್ ಗಡದಹಳ್ಳಿಯಾ?
ಹೌದು ಸರ್.
ಪೋಸ್ಟ್ ಗಡದಹಳ್ಳಿ. ನಿಮ್ಮ ಫೋನ್ ನಂಬರ್ ಹೇಳಿಮ್ಮ.
966 38 69 330 0.
9663869330. ಬರೀರಮ್ಮ ನಿಮ್ಮ ಫೋನ್ ನಂಬರ್ ಇಲ್ಲಿ. ನೀವು ತಗೊಳ್ಳಿ ಪೆನ್, ತಗೊಳ್ಳಿ, ತಗೊಳ್ಳಿ ಪೆನ್ನ, ಬರೀ ಫೋನ್ ನಂಬರ್ ಇಲ್ಲಿ. ಪಟ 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 ಬರೀಬೇಕು, ಬೇಗ ಕೆಲಸ ಆಗಬೇಕು ನನಗೆ. ಕೊಡಿ ಅಮ್ಮ ಟಿಕೆಟು.
ಕೊಡಿ ಸರ್ ಈ ಕಡೆ. ಹಾಸನದಿಂದ ಬೆಂಗಳೂರಿಗೆ, ಬೆಂಗಳೂರು ಹಣ ಕೊಟ್ಟಿದೆಯಾ? ಇಲ್ಲ. ಮೊತ್ತ ನಿಮ್ಮ ಅಮೌಂಟ್ ಎಷ್ಟು ಬರುತ್ತೆ ಹಾಸನ ಟು ಬೆಂಗಳೂರು? ನೋಡಿ, ತೆಗಿರಿ ಬೇಡ ಅದರಲ್ಲಿ ಅಮೌಂಟು. ಹಾಂ,
247.
ರುಪೀಸು 247.
247.
ಶಕ್ತಿ ಯೋಜನೆ, ಶಕ್ತಿ ಯೋಜನೆಯ ಉಚಿತ ಟಿಕೆಟು, ಉಚಿತ ಚೀಟಿ, ಹಾಸನ ಟು ಬೆಂಗಳೂರು. ಹಣ ಕೊಟ್ಟಿದ್ದಾರೆ? ಇಲ್ಲ. ನೋಡಿ, ಸೈನ್ ಮಾಡಿ ನೀವು. ಬಟ್ ನೋಡಿ, ಇವೆಲ್ಲ ಭರ್ತಿ ಮಾಡ್ಬೇಕು ಪಟ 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 ಪಟನೆ. ಹಾಂ, ಮಾಡಿ, ರೆಡ್ಡಿಂಗ್ ಕಾರ್ಡ್ ಮಾಡಿ ಕೊಡಿ ಕಡೆ. ATI TC ಬರ್ರಿ. ನೋಡಿ, ಇವೆಲ್ಲ ಯಾರು ಸರ್ ಮಾಡೋದು ಇವೆಲ್ಲವಾ? ಬಸ್ ನಂಬರ್ ಏನು ಸರ್ ಕಡೆಯಾ?
0991 ಇದೆ.
ಪಕ್ಕನ
ಒಳಗಡೆ ಬರ್ತಾ
ಹಿಡ್ಕೊಳ್ಳಿ, ನಾನು ಕೇಳ್ಕೆ ಬರ್ತೀನಿ. ಎಲ್ಲ ಭರ್ತಿ ಮಾಡ್ಬೇಕು ಎಲ್ಲನೂ. ಬಸ್ ನಂಬರ್ ಏನಮ್ಮ ಅದು? 991, 991 ಮಾಡಿ, ಬೇಗ ಬೇಗ ಭರ್ತಿ ಮಾಡಿ. ಆಯ್ತು, ಕೊಡಿ ಕೊಡಿ ಸರ್. 991 ರೂಟ್ ನಂಬರ್ ಅದ್ಯಾಕೆ ಉಪಯೋಗಿಸ್ತೀರಿ? ಮಟ್ಟನವಿಲೆ, ಮಟ್ಟನವಿಲೆ ಪಾಸ ಇದೆಯಲ್ಲ ಬರುವಾಗ
ಟೋಲ್ ಇದೆಯಲ್ಲ,
ಇಲ್ಲಿ ನಾವು ಒತ್ತಿದ್ದೆಲ್ಲಿ ಇಲ್ಲಿ ಇದಕ್ಕೆ ಕದಬಳ್ಳಿ ಹಾಗಾರೆ.
ಟೋಲ್ ಟೋಲ್ ಟೋಲು.
ಹ್ಞೂ, ಕದಬಳ್ಳಿ. ಡೇಟ್ ಹೇಳಿ ಸರ್. 19/10/2025, 68 AB ನಿರ್ವಾಹಕರು. ಇಲ್ಲ, ಹಿಡ್ಕೊಳ್ಳಿ. ಆಧಾರ್ ಕಾರ್ಡ್ ಬಂತ? ಹಿಡ್ಕೊಳ್ಳಿ ಆಧಾರ್ ಕಾರ್ಡ್ ನೀವೇ. ವೇಬಿಲ್ ಇಸ್ಕೊಳ್ಳಿ, ಹೋಗಿ ವೇಬಿಲ್ ಇಸ್ಕೊ ಬನ್ನಿ. ಆಧಾರ್ ಕಾರ್ಡ್ ಇಟ್ಕೊಳ್ಳಿ, ನೀವೇ ಇಟ್ಕೊಳ್ಳಿ, ಕೆಲಸ ಮುಗ್ದಿಲ್ಲ ನಮ್ಮದು. ಇರ್ಲಿ ಸರ್, ಹೋಗಿ ಬನ್ನಿ ಸರ್.
ಈ ಥರ ಮಾಡಕ್ ಹೋಗ್ಬಿಡಿ ಸರ್.
ಕಂಡಕ್ಟ್ರು ವೇಬಿಲ್ ಕೊಡಿ, ವೇಬಿಲ್ ಕೊಡಿ ಹೇಳ್ತಾ ಇದ್ದೀನಿ,
ಸರ್, ನೀವು ಏನು ಆಗಲ್ಲ ಅಂದ್ಬಿಟ್ಟು ನೀವು ಟಿಕೆಟ್ ಬರೀತಿದ್ದೀರಲ್ಲ ಸರ್.
ವೇಬಿಲ್ ಕೊಡಿ ಹೇಳ್ತಾ ಇದ್ದೀನಿ ನಾನು. ವೇಬಿಲ್ ಕೊಡಿ, ವೇಬಿಲ್ ಕೊಡಿ, ವೇಬಿಲ್ ಕೊಡಿ.
ಸರ್, ಏನು ಆಗ ಏನಂತ ಬರೀತೀರಿ ನೋಡಿ ಸರ್. ಸುಮ್ಮನೆ ನಮ್ಮ ಮನೆ 3 ಮನೆ ಕಳ್ಸ ಮಾಡ್ಬಿಡಿ ಸರ್.
ವೇಬಿಲ್ ಕೊಡಿ.
ಸರ್ ಇಲ್ಲ ಸರ್, ನಾನು ತಪ್ಪು ಮಾಡಿಲ್ಲ ಸರ್.
ನಾನು ಹೇಳ್ತೀನಿ, ವೇಬಿಲ್ ಕೊಡ್ತೀರ ಕೊಡ್ತೀನಿ.
ನಾನು ಕೇಳಿದೀನಿ ಸರ್, ಕೇಳಿದೀನಿ ಸರ್, ನಾನು ತಪ್ಪು ಮಾಡಿಲ್ಲ.
ಇಲ್ಲೆಲ್ಲ ಕ್ಯಾಮ್ರಾ ಆಗ್ತಾ ಇದೆ. ಹಾ, ನೀವು ತಪ್ಪು ಮಾಡಿಲ್ಲ, ನೀವು ತಪ್ಪು ಮಾಡಿಲ್ಲ, ನೀವು ತಪ್ಪ ಏನು ಬರ್ದಿಲ್ಲ.
ನೀವೇನಂದ್ರಿ ಸರ್ ಈಗ? ಆಯ್ತು ಏನು ಆಗಲ್ಲ ಅಂತ ನೀವು ಅಲ್ಲೇ ಮೊದ್ಲೇ ಬರ್ದಿದ್ರೆ ಬಿಡಿ ಸರ್, ಅದೇನ್ ಬರ್ದಿರ್ ನೋಡಿ ಸುಮ್ಮನಿರಿ ಸರ್, ಬೇಡ ಸರ್, ತಪ್ಪು ಮಾಡಿ ಸರ್, ನಂದೇನು ತಪ್ಪಿಲ್ಲ ಸರ್, ತಪ್ಪಿಲ್ಲ ಸರ್ ನಂದು.
ಕೊಡಿ ಕಡೆ, ಕೊಡಿ ಕಡೆ. ಇಲ್ಲಿ ಹಲೋ, ಟಿಕೆಟ್ ತೆಗೆದ ಇಲ್ಲಿ. ಹಲೋ, ಟಿಕೆಟ್ ಬಂದಿದೆ, ಕೊಡಿ ಕಡೆ.
ಸರ್ ಇಲ್ಲ ಸರ್, ನೀವು 247 ಬರ್ದು ನಮ್ಮ ಇಲ್ಲ ಸರ್, ಕೊಡಲ್ಲ ಸರ್, ಇಲ್ಲ ಸರ್, 247 ರೂಪಾಯಿ ಟಿಕೆಟ್ ಸರ್ ಅದು.
ಏನ್ ಮಾಡಂಗಿಲ್ಲ, ಕೊಡಿ ಕೊಡಿ ಕೊಡಿ. ನಿಮ್ಮನ್ನ ಏನ್ ಮಾಡ್ಲಿಕ್ಕಿಲ್ಲ, ಕೊಡಿ ಕಡೆ. ಯಾಕ್ರಿ
ಅಣ್ಣ, ಬೆಂಗಳೂರಿಂದ ಎಲ್ಡನ್ ನಾವು ಹೇಳಿ ಹತ್ತಿದ್ದು.
ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ.
ನೀನೇ ಬೇರೆ ತಗೊಂಡಿದ್ದು, ನೀನೇ ಬೇರೆ ಅವರೇ ಬೇರೆ ತಗೊಂಡಿದ್ದು. ನೀನ್ ದುಡ್ಡು ಕೊಡ್ ತಗೊಂಡಿದ್ ನೀನು.
ಹಾ,
ಹ್ಞೂ ಅಣ್ಣ, ನಾನ್ ದುಡ್ಡು ಕೊಟ್ಟಿಲ್ಲ, ಆಧಾರ್ ಕಾರ್ಡ್ ಕೊಟ್ಟಿಲ್ಲ ಅಣ್ಣ ಬೆಂಗಳೂರು.
ಅವರೆಲ್ಲ ತಗೊಂಡಿದ್ದು, ಅವರೆಲ್ಲ ತಗೊಂಡಿದ್ದು, ನೀನು ನೀನ್ ನಿನ್ನ ನೀನ್ ತಗೊಂಡು
ಮತ್ತೆ
ಇಸ್ಕೊಳ್ಳಿ ವೇಬಿಲ್ ನೋಡ್ತೀನಿ ಈಗ.
ಅದ್ರಲ್ಲಿ ಕುತ್ಕೊಂಡಿದ್ದು
ನೋಡಿ ಮಾತಾಡ್ತಿರಲ್ಲ.
ಹ್ಞೂ ಅಣ್ಣ, ಬೆಂಗಳೂರು ಎಲ್ಡನ್
ಹಲೋ, ನೀವು ಹೋಗಿ ಸರ್. ಹಲೋ, ನಿಮ್ಮ ಹೆಸರೇನ್ರಿ?
ನೀನು.
ಹೆಸರೇನು ನಿಮ್ಮ ಹೆಸರೇನು?
ನಾನು ನಿಮ್ಗೇನ್ ಮೋಸ ಮಾಡ್ಬೇಕ, ಅವ್ರೇನ್ ಮೋಸ ಮಾಡ್ಬೇಕ?
ರವಿ. ಒಂದ್ ನಿಮಿಷ, ಒಂದ್ ನಿಮಿಷ ರವಿ, ವೇಬಿಲ್ ಕೊಡಿ.
ಸರ್ ಇಲ್ಲ ಸರ್, 247 ರೂಪಾಯಿ ಇದ್ ಮಾಡಿ ಸರ್.
ನಾನು ವೇಬಿಲ್ ಕೊಡಿ ಹೇಳ್ತೀನಿ. ವೇಬಿಲ್ ಕೊಡಿ, ವೇಬಿಲ್ ಕೊಡಿ ಹೇಳ್ತೀನಿ.
ಸರ್ ಇಲ್ಲ ಸರ್, ಇಲ್ಲ ಸರ್, 247 ರೂಪಾಯಿ ನೀವು ತಗೊಬಿಟ್ಟು ಇದು ಅವ್ರ ಹಾಸನಕ್ಕೆ ತಗೊಂಡಿದ್ದು, ನೀನ್ ತಗೊಂಡಿದ್ದು ಎಲ್ಲಿಗೆ?
ನಾನು ವೇಬಿಲ್ ಕೊಡಿ, ನಾನು ಹಾಗೆ ಬರ್ದು ಹೋಗ್ತೀನಿ ಕಡೆ. ಹಿಡ್ಕೊಳ್ಳಿ ಸರ್ ಕಡೆ. ನಾನು ಸುಮ್ಮನೆ ತಗೊಂಡಲ್ಲ.
ನೀನ್ ಬೆಂಗಳೂರಿಗೆ ಅಂತ ನೀನ್ ತಗೋದೆ, ಅವರು ತಗೊಂಡಿದ್ದೆಲ್ಲ ಹಾಸನಕ್ಕೆ ಅಂತ ಕೇಳಿದ್ದು.
ಬೆಂಗಳೂರು. ಹ್ಮ್, ಈಗ ಹಾಸನ ಬಿಟ್ಟು ಬರೋಣ ನಾನು.
ವೇಬಿಲ್ ಅದೇ ನೋಡ್ತೀನಿ ಮೊಬೈಲ.
ನೀನೆಲ್ಲ ತಗೊಂಡಿದ್ದು, ಅವ್ರು ಸಪ್ರೇಟ್ ಆಗಿ ತಗೊಂಡಿದ್ದು.
ಹ್ಞೂ ಅಣ್ಣ, ಗಂಡ ಅಂತೀರ ನಾನು ಹಿಡ್ಕೊಂಡು
ಗಂಡ ಹೆಂಡತಿ ಎಲ್ಲ ನೀನ್ ಎಲ್ಲಿ ಕೂತ್ಕೊಂಡಿದ್ದು
ಹಲೋ, ನೀವು ಕುತ್ಕೊಳ್ಳಿ, ಕುತ್ಕೊಳ್ಳಿ, ಹೋಗಿ ಕುತ್ಕೋಗ್ರಿ.
ಅಣ್ಣ.
ನೀನು?
ಅಣ್ಣ, ನಿನ್ಗೇನ್ ಮೋಸ ಮಾಡ್ಬೇಕಂತ ನಾನೇ ಇಲ್ಲ ನಿನ್ಗೆ.
ಹಲೋ, ಕುತ್ಕೊಳ್ಳಿ, ಕುತ್ಕೊಳ್ಳಿ ಕಡೆ. ನೀವು ಕುತ್ಕೊಳ್ರಿ, ಕುತ್ಕೊಳ್ರಿ, ನೀವು ಮಾತಾಡ್ಬೇಡಿ.
ನಾನ್ ಏನ್ ಮಾಡೋಣ ಹೇಳಣ್ಣ?
ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ ಕಡೆ, ಕುತ್ಕೊಳ್ಳಿ ಕಡೆ, ಕುತ್ಕೊಳ್ಳಿ ಕಡೆ, ನೀವು ಕುತ್ಕೊಳ್ಳಿ ಕಡೆ,
ಹಾ
ಬಿಡಿ ಸರ್, ಏನು
ಕುತ್ಕೊಳ್ಳಿ ಕಡೆ, ಕುತ್ಕೊಳ್ರಿ ಕಡೆ.
ಸರ್, ಏನಾಯ್ತು
ನೀವು ಕುತ್ಕೊಳ್ರಿ ಕಡೆ ಹೇಳ್ತೇನೆ ನಾನು. ನೀವು ಕುತ್ಕೊಳ್ರಿ, ಕುತ್ಕೊಳ್ರಿ ನೀವು. ಏನ್ರಿ ತಗೊಳ್ಳಿ ಸರ್ ಕಡೆ,
ಸರ್?
ಬಿಡಿ ಸರ್, ಏನು ಮಿಸ್
ದುಡ್ಡು ಗಿಡ್ಡು ಏನು ಕೇಳಿಲ್ಲ ಸರ್.
ಮೇಲ್ಕಡೆ. ನಾನು ಹಣ ತಗೊಂಡ್ರಲ್ಲ ಅಂತ ಬರೀತೀನಿ.
ಸರ್, ಹಣ
ಹಣ ತಗೊಂಡ್ರ ಅಂತ ಬರೀತೀನಿ. ಆಧಾರ್ ಕಾರ್ಡ್ ಕೊಡಿ ನೋಡಿ, ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ಹಣ ತಗೊಂಡ್ರ ಅಂತ ಬರೀತೀನಿ ನಾನು.
ಸರ್. ಅದು ಎಷ್ಟು ಗೊತ್ತು, ಎಷ್ಟು ಗೊತ್ತೆ ಸರ್, ನಮಗೂ ಕಷ್ಟದಲ್ಲಿ ಇರ್ತೀವಿ ನಾವು.
ಶಕ್ತಿ ನೋಡಿ ಬರೀ. ಏ ತೆಗ್ದರು ಇಟ್ಕೊಳ್ಳಿ ಸರ್. ಇಲ್ಲಿ ಮೊಬೈಲ್ ತೆಗ್ತೀಯ, ಬೆಸ ಹಾಕಿ ಸರ್ ಹೇಳ್ತೀನಿ.
ಸರ್ ಸರ್ ದುಡ್ಡು ಗಿಡ್ಡು ಏನು ಕೊಟ್ಟಿಲ್ಲ
247 ರೂಪಾಯಿ ಸರ್
ಇಲ್ಲ, ನಾನು ದುಡ್ಡು ಅದನ್ನೇ ಬರೀತಾ ಇರೋದು.
ಸರ್. ಅಂದ್ರೆ ಆಧಾರ್ ಕಾರ್ಡ್ ತೋರಿಸಿ ಅವರೇ ದುಡ್ಡು ಏನೋ ಹೊಡಿಯೋ ಟೈಮಲ್ಲಿ
ಕೊಡ್ದವ್ರು ನಮ್ಗೆ ಹಾಸನಕ್ಕೆ ಅಂದ್ರು ಹಾಸನ
ನೋಡಿ ರವಿ,
ಮಾಡ್ತಾರೆ ಅಷ್ಟೇ ಸರ್.
ತಗೊಂಡಿನಿ ಸರ್.
ಒಂದ್ ನಿಮಿಷ ನೋಡು, ಜೀರೋ ಟಿಕೆಟ್ ತೆಗ್ದಿರೋದು.
ಸರ್ ಜೀರೋ ಟಿಕೆಟ್ ಗೊತ್ತೆ ಸರ್.
ಹಾ, ಜೀರೋ ಟಿಕೆಟ್ ತೆಗ್ದಿರೋ ಬರಲ್ಲ. ನಾನಿದ್ದೀನಿ, ನಾನಿದ್ದೀನಿ. ಕೊಡಿ ಕೊಡಿ, ವೇಬಿಲ್ ಕೊಡಿ, ವೇಬಿಲ್ ಕೊಡಿ ಹೇಳ್ತೀನಿ.
ಇಲ್ಲ ಸರ್, ಬರೆಯಲ್ಲ ಸರ್, ಇಲ್ಲ ಸರ್, ಬಿಡಿ ಸರ್, ಯಾಕೆ ಸರ್ ಈ ಥರ
ನನ್ಗೆ ವೇಬಿಲ್ ಕೊಡ್ಬೇಕು. ಸುಮ್ಮನೆ ವೇಬಿಲ್ ಕೊಡಿ. ಬೆಂಗಳೂರಿಗೆ ಹೋದ್ರು ಬರೋದಿಲ್ಲ, ವೇಬಿಲ್ ಕೊಡು, ಗೊತ್ತಾಯ್ತಾ? ಏ ಏನು?
ಬಿಡಿ ಸರ್.
ಹಾ, ಬರೀಲಿ ಬಿಡ್ರಿ, ಬಿಡಿ ಬಿಡಿ, ಹೋಗ್ಲಿ ಹೋಗ್ಲಿ ಬಿಡಿ. ಬರ್ರಿ, ರಿಪೋರ್ಟ್ ಹಾಕೋಣ ಬನ್ನಿ ಹೇಳ್ತೀನಿ. ಬನ್ನಿ ರಿಪೋರ್ಟ್ ಹಾಕೋಣ, ಬನ್ನಿ ರಿಪೋರ್ಟ್ ಹಾಕ್ತೀನಿ, ಹೋಗು. ಆಯ್ತು ಹೋಗಪ್ಪ, ನಾನು ರಿಪೋರ್ಟ್ ಹಾಕ್ತೀನಿ, ಹೋಗು ಹೋಗು, ರಿಪೋರ್ಟ್ ಹಾಕ್ತೀನಿ ನಾನು, ಹೋಗು. ನಾನು ಹೇಳ್ತೀನಿ ಕೇಳು. ನಾನು ಒಂದ್ ನಿಮಿಷ, ಒಂದ್ ನಿಮಿಷ, ಏ ಇರಿ ಒಂದ್ ನಿಮಿಷ. ನಾನೀಗ ಶಕ್ತಿ ಯೋಜನೆ ಟಿಕೆಟ್, ನಾನು ಒಂದ್ ನಿಮಿಷ ಹೇಳ್ತೀನಿ ಕೇಳಪ್ಪ ರವಿ, ನಾನು ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಇಲ್ಲಿ ದುಡ್ಡು ವಿಷಯ ಏನು ಮಾತಾಡ್ಬೇಡ, ನಾನು ಹೇಳ್ತೀನಿ ಕೇಳ ರವಿ.
ಅವ್ರೇನೋ ದುಡ್ಡು ತಗೊಂಡಿದ್ರೆ ಲಂಚ ತಗೊಂಡಿರ ಸರ್, ಲಂಚ ತಗೊಂಡಿದಾರ ಅವರು.
ಅಂತ ಅಂದ್ರು ಕಾಣದ ಸರ್, ತಗೊಂಡಿಲ್ಲ, ತಗೊಂಡ್ ಅಣ್ಣ ಅವ್ರು ತಪ್ಪಂತ ಬರೀತಾ ಇರೋದು ಸರ್.
ಪುಸ್ತಕ
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಅವ್ರಿಗೇನು ಬರಲ್ಲ ಸರ್, ತಪ್ಪು ಅವ್ರದ್ದು, ಅವ್ರಿಗೇನು ಬರಲ್ಲ.
ಅವರು ಅದೇನೋ ಬರಲ್ರಿ, ಏನು ಬರಲ್ಲ ಅಂದ್ರೆ ಅವ್ರನ್ನ ಬರಿಬಾರ್ದು.
ಬಾಬಿ ತೊಂದರೆ ಆಗುತ್ತೆ ನಿನಗೆ. ನಾನು ಹೇಳ್ತೀನಿ ಕೇಳು, ಬಾ ಹೇಳ್ಕೊಡು. ಹತ್ತಿ ಹತ್ತಿ ಸರ್, ಹತ್ಕೊಳ್ಳಿ ಸರ್, ಹೋಗಿ ಸರ್ ಕಡೆ, ಹೋಗಿ ಸರ್ ಕಡೆ ಹೇಳ್ತೀನಿ.
ಸುಮ್ಮನಿರಿ ಸರ್, ಬರೆದ್ರೆ ನಮ್ಗೆ ಎಷ್ಟು ನಾವು 3 ತಿಂಗಳು
ಸುಮ್ಮನೆ ಮಾಡ್ಕೆ ಹಾಳು ಮಾಡ್ಕೋಬೇಡ, ಹಾಳು ಮಾಡ್ಕೋಬೇಡ.
ನಿಮ್ಗೆ ಹೆಂಗ್ ಡೀಲ್ ಮಾಡ್ತೀನಿ ಬಿಡಿ ಸರ್. ವಿಜಿತ್ ನಾವು ಪುನಃ ವಿಜಿತ್ ಡೀಲ್ ಮಾಡ್ಲಿಲ್ಲ.
ನಾನು ಹೇಳ್ತಾ ಇದ್ದೀನಿ, ಹಾಳು ಮಾಡ್ಕೋಬೇಡ. ನಾನ್ ಬರೀತಿರೋದು 0 0 ticket, 0 ಬರಲ್ಲ.
0 ticket sir, ಬೇಕಾದ್ರೆ
ನಿನ್ನ ಹಣ ಬರಲ್ಲ, ನನ್ನ ಮಕ್ಕಳ ಹಣ ಬರಲ್ಲ. ಹೋಗು, ಬಾ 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 ಬಾ, ಮಾಡ್ಕೋಬೇಡ, ತೊಂದರೆ ಮಾಡ್ಕೋಬೇಡ, ತೊಂದರೆ ಮಾಡ್ಕೋಬೇಡ ಹೇಳ್ತೀನಿ.
ನನ್ಗೆ ದುಡ್ಡು ಅವ್ರು ಏನು ತಗೊಳ್ಳಿ, ನಾನು ಮಿಸ್ ಐತೆ.
ಏನಾಗಲ್ಲ, ನನ್ನ ಹಣ ಏನಾಗಲ್ಲ, ನಾನು ಇದಕ್ಕೆ ನನ್ನ ಮಕ್ಕಳ ಏನಾಗಲ್ಲ. ಬಾ ಹತ್ತು,
ಚೆಕ್ ಮಾಡ್ಕೋಬೇಕು.
ನನ್ನ ಮಕ್ಕಳ ಏನಾಗಲ್ಲ, ನನ್ನ ಮಕ್ಕಳ ಏನಾಗಲ್ಲ. ಟಿಕೆಟ್ ತೆಗೆದ ಐತೆ, ಏನು ಮಾತಾಡಂಗಿಲ್ಲ ಇಲ್ಲಿ. ಟಿಕೆಟ್ ತೆಗೆದ ಐತೆ. ಮತ್ತೆ ನಡ್ರಿ ಮೇಡಮ್, ನಡ್ರಿ ಮೇಡಮ್ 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 ಮೇಡಮ್. ಇಲ್ಲಿ ನಾವು ಕಂಡಕ್ಟರ್ ತಪ್ಪಾಗ ಕಂಡಕ್ಟರ್ ಏನೂ ಆಗಲ್ಲ, ಜಸ್ಟ್ ವರದಿ ಕೊಡೋದು ಅಷ್ಟೇ. ನೋಡ್ರಿ, 0 0 ಟಿಕೆಟ್. ಬನ್ನಿ ರವಿ, ಬಾರವಿ, ಬಿಡಿ ಬಿಡಿ ಮಾತಾಡಬೇಡಿ, ಬಿಡಿ ಸರ್, ಬರಲ್ಲ. ಹತ್ತಿ ಹತ್ತಿ ರವಿ, ರವಿ ಏನಾಗಲ್ಲ, ಮಾತಾಡು. ಹೊರಟಿ ಬೇಕು ಮಾತಾಡಿ, ನಾನು ಹೇಳ್ತೀನಿ. ತೊಂದರೆ ಮಾಡ್ಕೋಬೇಡ ಸುಮ್ಮನೆ ಹೇಳ್ತಾ ಇದ್ದೀನಿ ನಾನು.
ಅವ್ರು ಮೊದಲೇ ನನಗೆ ಏನು ಮಾಡಲ್ಲ ಅಂದ್ಬಿಟ್ಟು ತೆಗೆದ್ಬಿಡೋರು ಸರ್. ಅದು
ದುಡ್ಡು ತಗೊಂಡಲ್ಲ, ನಾನು ಹೇಳ್ತಾ ಇಲ್ವಾ? ಅವ್ರ ತಗೊಂಡು ಸ್ಟೇಟ್ಮೆಂಟ್ ತಗೊಂಡಲ್ವಾ?
ಏನಾಗಲ್ಲ ಅಂತ ತೆಗಿತೀನಿ ಅಂತ
ಏನಾಗಲ್ಲ ಏನಾಗಲ್ಲ, ಬಾ ಹೇಳ್ತೀನಿ. ನಾನು ಹೇಳ್ತಿರೋದು ಆಗಲ್ಲ ಸರ್, ಏನಾಗಲ್ಲ ಸರ್, ಕಂಡಕ್ಟರ್ ಏನೂ ಆಗಲ್ಲ ಸರ್,
ಪಾಪ ಅವನು ಒಬ್ಬ ಕುಟುಂಬ,
ಏನಾಗಲ್ಲ ಸರ್, ಆಗಲ್ಲ ಸರ್, ಏನು ತೊಂದರೆ ಆಗಲ್ಲ. ಇರಿ ಬರಮ್ಮ. ಏನ ಈಗ ನನಗೆ ನೋಡಪ್ಪ, ನೀವು ಸುಮ್ಮನೆ ತೊಂದರೆ ಮಾಡ್ಕೊಬೇಡ ರವಿ.
ನೀವು ತೆಗಿಯಕ್ಕಲ್ಲ ಅಂದ್ಬಿಟ್ಟು ಏನೋ ಒಂದು
ಕ್ಯಾಮ್ರಾ ಆನ್ ಆಗಿದೆ, ಕ್ಯಾಮ್ರಾ ಆನ್ ಆಗಿದೆ. ನಿಮ್ಗೆ ವೇಲ್ ಕೊಡು ಹೇಳ್ತೀನಿ.
ನೀವು ಹಂಗ್ ಬಾರದ್ರ ಅದು ಉಳಿಯಕ್ಕಲ್ಲ ಸರ್.
ಇಲ್ಲಿ ಏನ್ ಬರ್ದಿದ್ದೀವಿ ಅದನ್ನ ನಾಳೆ ಡಿಪೋ ಬಂದರೆ ಬರೆಯೋದೇ. ಈಗ ಬೆಂಗಳೂರು DC ಅದು ಬರೆಯೋದೇ ಅರುಣ್ ಕುಮಾರ್ ಸಾಹೇಬ್ ಇರ್ತಾವ, ಹೇಳ್ತೀನಿ ಕೇಳಿ ಸಾಹೇಬ್ರೆ.
ಜೆಂಟ್ಸ್ ಆದ್ರೆ ನಾವು ನಿಮ್ಮ ಹತ್ರ ಕೇಳ್ತಿಲ್ಲ, ಲೇಡೀಸ್ ನೀವು ಯಾಕೆ ಆ ತರ ಇದು ಮಾಡ್ತೀರ?
ಯಾರು ಕೊಟ್ರು ಇದು ತೆಗೆದ ಟಿಕೆಟ್ ಇಟ್ಟು ಇಟ್ಟು ಇದು ಏನು ಮಾಡಂಗಿಲ್ಲ.
ಇರ್ಲಿ ಸರ್, ನೀವು ತೆಗಿಯಲ್ಲ ಅಂತ
ಯಾಕೆ ತೆಗಿಯಂಗಿಲ್ಲ?
ಏನು ಅಲ್ವಾ ಸರ್?
ನನ್ ಕೆಲಸ ಏನು? ನನ್ ಕೆಲಸ ಏನಪ್ಪ ಹಾಗಾದ್ರೆ? ನನ್ ಕೆಲಸ ಏನಾಗಾದ್ರೆ ಇದು ಕ್ಯಾಮ್ರಾ DC ನೋಡ್ತಾರೆ. ಹಾ, ಮತ್ತೆ ಬಾ ಬಾ ಬಾ.
ನಾನು 240.
ಹಾ, ಯಾಕೆ ಬರಲಿಲ್ಲ ಅಂದ್ರೆ 100% ನಾನು ಬಿಟ್ಟು ಹೋಗ್ತೀನಿ. ಗಡ ಬಿಟ್ಟು ರಿಪೋರ್ಟ್ ಹಾಕ್ತೀನಿ ನಾನು. ಒಂದಕ್ಕೆ 9 ಆಗುತ್ತೆ ಹಂಗಾರೆ. ಹೇಳ್ತೀನಿ ಕೇಳು. DC ಸಾಹೇಬ್ರು ಇದಾರೆ, DC Saheb ತಗೋಗು, ಮಾತಾಡು. 0 ಟಿಕೆಟ್ ಹಣ ತಂದ ಬರೀತೀನಿ, ಮುಗಿತಲ್ಲಿ ಕೆಲಸಗಳು. ಆಗಲ್ಲ ಆಗಲ್ಲ, ಹೇಳ್ತೀನಿ ಕೇಳು.
ಸೈನ್ ಹಾಕ್ಲಿಲ್ಲ ಅಂದ್ರೆ
ನೀವು ತೆಗಿಯಲ್ಲ ಅಂತ ಹೇಳ್ಬಿಟ್ಟು ಏನು ಏನು ನಿಮ್ಗೆ ಕೊಡಿಸ್ಬೋದಾಯ್ತಲ್ಲ ಸರ್, ಒಂದ್ ಟಿಕೆಟ್ ಕೊಡ್ಬೋದಾಯ್ತಲ್ಲ ಸರ್.
ಯಾಕೆ ತೆಗಿಯಲ್ಲ? ಯಾಕೆ ತೆಗಿಯಲ್ಲ? ಯಾಕೆ ತೆಗಿಯಲ್ಲ? ಯಾಕೆ ತೆಗಿಯಲ್ಲ? ನಿಮ್ಗೇನ್ ತೋರಿಸ್ಬೇಕು? ಯಾಕೆ ನನ್ ನಾನು ಕೊಡಿಸ್ಬೇಕಾ?
ಸರ್, ನೀವ್ ಹೆಂಗ್ ಮಾಡ್ಬಿಡಿ ಸರ್.
ಓ, ಬಹಳ ಹುಷಾರಿದ್ರಿ ಬಿಡ್ರಿ.
ಏನೋ ತಪ್ಪಾಯ್ತಣ್ಣ, ಏನೋ ಮಾಡ್ಕೊ ಹೋಗಿ ಇದಾಯ್ತಣ್ಣ, ಮಾಡಿ ಅಣ್ಣ.
2025.
ಅವ್ರೇನು ತಪ್ಪು ಮಾಡಿಲ್ಲ, ನಾವೇನು ತಪ್ಪು ಮಾಡಿಲ್ಲ ಅಣ್ಣ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್. ಹಾ,
ಮಾಡ್ತಾವ ಏನಿಲ್ಲ ಇದಿಲ್ಲ ಅನ್ನಕ
ಏ ಬನ್ರಿ ಬರ್ರಿ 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 ರವಿ
ಯಾಕ್ರಿ ತೊಂದ್ರೆ ಮಾಡ್ತಾ
ಪುಸ್ತಕ ಹೋಗ್ತಾ ಇದ್ವಿ ನಾವು.
ರವಿ ಬಾಯ್ ಕಡೆ ಹತ್ತಿ ಬಸ್ ಹತ್ತಿ ಹತ್ತಿ ಸರ್ ಬಸ್ ಮಾರವಿ ಸರ್ ಬನ್ನಿ ಸರ್, ಹತ್ತು ಬನ್ನಿ ಸರ್. ಯಾವರು ಕೇಳಿ ಸರ್ ಏನಾರವಾ ಕೊಡಿ, ನನ್ನ ಮೊಬೈಲ್ ಕೊಡಿ ಹೇಳ್ತೀನಿ ಫಸ್ಟ್ ನನ್ನ ಕೈಗೆ.
ಸರ್ ಏನು 1 ರೂಪಾಯಿ ತಗೊಂಡಿಲ್ಲ ಸರ್.
ಆಯ್ತು ಆಯ್ತು, ಕುತ್ಕೊಳ್ರಿ ಕುತ್ಕೊಳ್ರಿ, ಆಯ್ತು
ಸರ್ ಒಂದು ಅರ್ಥ ಮಾಡ್ಕೊಳ್ಳಿ ಸರ್, ಅವರು ಪಾಪ ನಮ್ಮ ಒಂದು 200 ರೂಪಾಯಿಗೆ ಏನೋ ಟಿಕೆಟ್ ಹೋಗಲ್ಲ.
ಆಚೆ ನೀವು ಅವ್ರ ಮೇಲೆ ಮಾತು ನೀವು ಸಹ ಪಾಪ ಅವನು 200 ರೂಪಾಯಿ ತಗೊಂಡು ಅವನು ಟಿಕೆಟ್ ಕೇಳಲ್ಲ ಅಂದ್ರೆ ಇದು ಅಂತ
ನನ್ ಟಿಕೆಟ್ ಕೇಳಿ ತಗೊಂಡಿದ್ರೆ ಏನು ಮಿಸ್ ಆಗಿದೆ ಸರ್.
ಕೂತ್ಕೊಳ್ಳಿ. ಬನ್ನಿ ಸರ್, ಮೇಲೆ ಮೇಲೆ ಬನ್ನಿ ಸರ್, ಬನ್ನಿ ಸರ್, ಮೇಲೆ ಬನ್ನಿ, ಮೇಲೆ ಬನ್ನಿ, ಮೇಲೆ ಬನ್ನಿ, ಮೇಲೆ ಬನ್ನಿ, ಮೇಲೆ ಬನ್ನಿ.
ಅಲ್ಲಿಂದ ಗಲಾಟೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಗಂಡ ಇದ್ದಿದ್ದಾರೆ,
ಏ ಕುತ್ಕೊಳ್ರಿ ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ ಸಾಹೇಬ್ರೆ.
ನಮ್ಗೆ ಗೊತ್ತಾಗ್ತಿಲ್ಲ. ಏನ್ ಸರ್ ನೀವು ಇಷ್ಟಾಗೆ ಅಲ್ಲ ಸರ್, ಅವರು ಟಿಕೆಟ್ ಕೇಳಿಲ್ಲ ಅಂದ್ರೆ ಅವ್ರು ತಪ್ಪಾಗುತ್ತೆ.
ಯಾವ ಒಬ್ರು ಮಾತಾಡಿ. ಹಾ ಹೇಳಿ ಸರ್. ಹೌದು, ನಾವು ಈಗ ಏನು ವರದಿ ಕೊಡ್ತೀವಿ ಅಂತ ಅಂದ್ರೆ ಅವ್ರು ಟಿಕೆಟ್ ಮಾಡಿಲ್ಲ ಅಂತ ಕೊಟ್ಟಿಲ್ಲ, ಅವ್ರು ಪತ್ರ ಕೊಡ್ಬೇಕಂತ ಜನ ಕಚ್ಕೋತಾರೆ ಬರ್ತಾರೆ ಅಂತ.
ಅವ್ರು ಬಂದು ಟಿಕೆಟ್ ಕೇಳಿದಾರೆ, ಟಿಕೆಟ್ ತಗೊಂಡು ಯಾರು ತಪ್ಪು? ನೀವ್ ಏನ್ ಅರ್ಜಿ ಕೊಡ್ತಿದ್ರ? ಅವ್ರ ಮೇಲೆ ಹಾಕ್ತಾರೆ, ವರ್ಷ ಆಯ್ತು, ಅವ್ರ ಮೇಲೆ ಹಾಕಿದ್ ಮಾಡ್ತೀರಾ? ಏನ್ ಪತ್ರ ಕೊಡ್ಬೇಕು?
ಬನ್ನಿ ಆಯ್ತು, ಬನ್ನಿ ಹತ್ತಿ ಸರ್, ಹತ್ತಿ ಸರ್, ಹತ್ತಿ ಹತ್ತಿ ಸರ್, ಮೇಲೆ ಹತ್ತಿ ಸರ್.
ಅವ್ರನ್ನ ಇದು ಮಾಡ್ತಾ ಇದ್ದಾರೆ ಸರ್ ನೀವು. ಅಲ್ಲ,
ಆಯ್ತು
ಯಾರು ಪ್ಯಾಸೆಂಜರ್ ಎಲ್ಲ ಇಳೀರಿ ಕೆಳಕ್ಕೆ, ಗಾಡಿ ತಗೊಂಡೋಗಿ
ಆಯ್ತು ಬನ್ನಿ. ಜೀಪ್ ಕೇಳಿ ಸರ್, ಜೀಪ್ ಕೇಳಿ ಸರ್, ಕೊಡಿ ಸರ್, ಹೇಳಿ ಸರ್.
ಅಲ್ಲ ಸರ್, ಅವ್ರಿಗೆ ಲಂಚ ತಗೊಂಡಿದ್ದಾರೆ ಸರ್, ಅವ್ರಿಗೆ ಲಂಚ ತಗೊಂಡಿದಾರ.
ಹೇಳಿ. ನಾನು ಅಂತ ಹೇಳ್ತಾ ಇದೀನಾ?
ಮತ್ತೆ ಫ್ರೀ ಕಾರ್ಡು
ನಾನು ಅಂತ ಹೇಳ್ತಾ ಇಲ್ಲ ರವಿ. ನೀನ್ ಕೊಟ್ರೆ ಸರಿ, ಇಲ್ಲ ಅಂದ್ರೆ ನೀನು ನಿನ್ನ ಡಿಸ್ಮಿಸ್ಗೆ ಅವಕಾಶ ಮಾಡ್ಕಿದ್ಯಾ. ನಾನು ಡಿಸ್ ಹೇಳ್ತೀನಿ ಬಿಡು, ಆಯ್ತು ಬಿಡು.
ಅವ್ರ ಅಡ್ಡ ಮೇಲೆ ಹಾಕ್ಬಿಟ್ಟು ತಗೊಂಡೋಗಿದ್ದಾರೆ ಸರಿ.
ನಾನು ದುಡ್ಡು ಇಸ್ಕೊಂಡು ಬರೀತೀನ? ಬರೀತೀನ? ನಿಂಗೆ ನಾನು ಹೇಳ್ತಾ ಇಲ್ಲ, ನನ್ನ ಮಗಳ ನಿಂಗೆ ತೊಂದರೆ ಆಗುತ್ತೆ ಹೇಳ್ತಾ ಇಲ್ವಾ? ನನ್ನ ಮಗಳ ನಿಂಗೆ ತೊಂದರೆ ಆಗಲ್ಲ, ನಾನು ಹೇಳ್ತಾ ಇದ್ದೀನಿ. ಕೊಡು, ಹೇಳಿಲ್ಲ ಹೇಳಿ, ನೀನ್ ಹೇಳ್ಬೇಕು ಇಲ್ಲ ಆಯ್ತು ಅಷ್ಟೇ.
ಯಾರನ್ನ ಬಿಟ್ಟೆ ಅಲ್ವಾ ಸರ್ ನೀವು?
ಏನಕ್ಕೆ? ಏ ನೀನ್ ಕೊಡು ಮಾರ್ರೆ, ಸುಮ್ಮನೆ ಕೊಡು, ಸುಮ್ಮನೆ.
ಇಲ್ವಾ ಏನು
ಹಾ ಕೊಡು, ಕೊಡು, ಇದ್ರೆ ಕೊಡು, ಇದ್ರೆ ಇದ್ರೆ ಹೇಳೋದು, ಇದ್ರೆ ಹೇಳೋದು.
ಅಂತ ಮಾಡಬೇಡಿ ಸರ್, ಪಾಪ ಸರ್, ಬೇಡ ಸರ್, ಸರ್ ಬೇಡ ಸರ್,
ಮೇಡಮ್ ಸುಮ್ಮನೆ ಮೇಡಮ್ ಸಾಕು.
ಸರ್ ಬೇಡ ಸರ್, ಯಾಕಂದ್ರೆ ಆತರ ಮಾಡಿಲ್ಲ ಸರ್, ಅವರು ಮಾಡಿಲ್ಲ ಸರ್ ಪಾಪ.
ಹಲೋ ಸರ್, ಈಗ ಇಲ್ಲಿ ಟಿಕೆಟ್ ತೆಗ್ದಿದ್ದೀವಿ ಸರ್ ಕಡೆ. ಆಯ್ತು ಆಯ್ತು ಸರ್, ಹತ್ತಿ ಸರ್, ಓಕೆ ಹತ್ತಿ ಮೇಲೆ ಹತ್ತಿ ಹೋಗಿರ್ವಿ, ಹೋಗ್ರವಿ ಹೋಗು.
ಸರ್ ಬೇಡ ಬಿಡಿ ಸರ್.
ಆಯ್ತು ಹೋಗಿ ಸರ್, ನೀವು ಹೋಗಿ ಸರ್, ನೀವು ಹೋಗಿ ಸರ್ ಮೇಲೆ. ಸರ್ ಬನ್ನಿ ಸರ್, ಹೋಗಿ ಸರ್, ಬಿಡಿ ಸರ್, ನೀವೇ ಒಂದು ಯಾಕೆ ಕೊಡ್ತೀರಿ? ಎಲ್ಲ ಬಂದಿದ್ಯಾ?
ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್.
ಹಾ ಹೋಗಿ ಹೋಗಿ ಸರ್, ನೀವು ಹೋಗಿ.